ವೀಕ್ಷಕರ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸವದತ್ತಿ ಪಟ್ಟಣದಲ್ಲಿ ವಾಲ್ಮೀಕಿ ಸಮುದಾಯದಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಿಂದ ಪರಿಶಿಷ್ಟ ಪಂಗಡ ಮೀಸಲಾತಿ ಪಟ್ಟಿಗೆ ಕುರುಬ ಸಮುದಾಯವನ್ನು ಸೇರಿಸಲು ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ಹುನ್ನಾರವನ್ನು ಖಂಡಿಸಿ ಹಾಗೂ ನಕಲಿ ಜಾತಿ ಪ್ರಮಾಣ ಪತ್ರ ನೀಡುವುದನ್ನು ಖಂಡಿಸಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ವಾಲ್ಮೀಕಿ ಸಮಾಜದ ರಾಘು ಪೂಜಾರಿ, ಜಗದೀಶ್ ಸಿರಸಂಗಿ, ಡಾಕ್ಟರ್ ಲಕ್ಕಣ್ಣನವರ್, ಸುರೇಶ್ ವಾಲ್ಮೀಕಿ ಹಾಗೂ ವಾಲ್ಮೀಕಿ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನ್ಯೂಸ್ ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಬೆಳಗಾವಿ ಜಿಲ್ಲಾ ವರದಿಗಾರರು ಚಂದ್ರಪ್ಪ ಬೆಳಗಾವಿ. ಇದು ಗರುಡ ನ್ಯೂಸ್. ನಾನು ಮಲ್ಲೇಶ್ ಕಮತೂರು.
ಈ ನಕಲಿ ಜಾತಿ ಪ್ರಮಾಣ ಪತ್ರ ಮತ್ತು STP TSP ಅಂತ ಹಣ ಕೊಡ್ತಾರೆ ಇವರು. STP TSP ಹಣ ಯಾರಿಗೆ ಕೊಡ್ತಾರೆ ಇವರು? 48,000 ಕೋಟಿ ವರ್ಷಾದ್ಯಂತ ಬಿಡ್ತಾರೆ ಇವರು. ವಾಲ್ಮೀಕಿ ಜನಾಂಗ SC ST ಅಷ್ಟ ಅಂತಾರೆ ಇವರು. ಅದು ರೊಕ್ಕ ಎಲ್ಲಿ ಹೋಗತಿ? ಇವತ್ತು 25,000 ಕೋಟಿ ಖರ್ಚು ಮಾಡ್ತಾರ. ಗೃಹಲಕ್ಷ್ಮಿ ಯಾವ್ದು ಕೊಡ್ತಾರಲ್ಲ 2,000, ಅದಕ್ಕೆ ಖರ್ಚು ಮಾಡ್ತಾರ. ಈ ವಾಲ್ಮೀಕಿ ಸಮಾಜ ಉದ್ಧಾರ ಆಗಂದ್ರೆ ಎಲ್ಲೇ ಕಟ್ಟಿ? SC STಗೆ ಅವೇರ್ನೆಸ್ ಮೂಡ್ಸಂಗೆ ಇಲ್ಲ ಇವರು. ಆ ಜಿಲ್ಲಾ ಮಟ್ಟದಾಗ ಇದನ್ನ ಮಾಡ್ತಾರೆ, ಯಾವ್ದು ಅಟ್ರಾಸಿಟಿ ಕಮಿಟಿ ಅದು ಇದು ಮಾಡ್ತಾರೆ. ಅದು ಯಾರಿಗೂ ಉಪಯೋಗ ಇರಂಗಿಲ್ಲ. ಹೆಬ್ಬಟ್ ಚಾಪು ಅಟ್ರಾಸಿಟಿ ಮೆಂಬರ್ ಮಾಡಿರ್ತಾರೆ. ಅವ ಹೆಬ್ಬಟ್ ಚಾಪಲ್ಲೇ ಅವ್ರು ಅಷ್ಟು ಜಮ ಖರ್ಚು ಮಾಡ್ತಾರೆ, ಇವ್ರು ಅಷ್ಟು ಜಮ ಖರ್ಚು ಮಾಡ್ತಾರೆ. ಈ ಇದ್ರ ತಡೆ ಓಡಾಡಕ್ಕೆ ದಯವಿಟ್ಟು ಎಲ್ಲರೂ ಈಗ ನಕಲಿ ಜಾತಿ ಪ್ರಮಾಣ ಒಂದು ಸಾಕಷ್ಟು ಮಂದಿ ಬಂದಾರ. ಈಗ ಹೋದ ವರ್ಷ ಹೋದ ತಿಂಗಳಾಗ ನೋಡ್ರಿ, ನಮ್ಮ ಬಿ ದಯಾನಂದ್ ಸಾಹೇಬ್ರು ಏನ್ ಅನ್ಯಾಯ ಮಾಡಿಲ್ಲ. ಒಬ್ಬ ST ನಿಷ್ಠಾವಂತ ಅಧಿಕಾರಿ ಅವರು ಬೆಂಗಳೂರು ಕಮಿಷನರ್ ಇದ್ದಾರೆ, ಸಸ್ಪೆಂಡ್ ಮಾಡಿದ್ರು.
ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಈಗ ಇದ್ದದ್ರಾಗ ನಮ್ಮ ಸಮಾಜ ಇನ್ನೂ ಡೆವಲಪ್ ಆಗಿಲ್ಲ ಅಂತದ್ರಲ್ಲಿ ಇನ್ನೊಬ್ಬರನ್ನ ತೊಗೊಂಬಂದು ಇದ್ರಾಗ ಕುಂಸಿದ ಇನ್ನೂ ನಾವು ಹಿಂದಕ್ಕೆ ಹೋಗ್ತೇವೆ. ನಾವು ಇನ್ನೊಬ್ಬರ ಬಗ್ಗೆ ಏನ ಅವ್ರನ್ನ ಸೇರ್ಸೋದು ಬಿಡುದು ಅದನ್ನ ನಾವು ಹೇಳತ್ತಿಲ್ಲ. ನಮ್ಮ ಸಮಾಜಕ್ಕೆ ಬೇಡ, ಅವ್ರು ನೀವು ಮತ್ತೆ ನಿಮ್ಮ ಸರ್ಕಾರದಲ್ಲಿ ಬೇರೆ ಏನಾರ ಅವ್ರಿಗೆ ಇನ್ನೂ ಅಷ್ಟು ಕೊಟ್ಟ ಅವರು ನೋಡ್ಕೊಳ್ರಿ. ಆದ್ರೆ ಇನ್ನೊಬ್ರು ತಂದ ಈ ಇದು ಸಮಾಜದಾಗ ಸೇರಿಸಿ ನಮಗೆ ಅನ್ಯಾಯ ಮಾಡಬೇಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ಮತ್ತ ಈ ಸಮಾರಂಭದ ಈ ಎಲ್ಲ ಇದು ನಮ್ಮ ತಾಲೂಕಿನಿಂದ ಆಗಮಿಸಿದಂತ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
1950 ಮತ್ತು ಅದರ ನಂತರ ಹೊರಡಿಸಿರುವ ಅಧಿಸೂಚನೆಗಳಡಿ ಮೀಸಲಾತಿ ನೀಡಿ ಅವಕಾಶಗಳನ್ನು ಒದಗಿಸುತ್ತಿರುವ ಸರಿಯಷ್ಟೇ. ಆದರೆ ದೇಶಕ್ಕೆ ಸ್ವತಂತ್ರ ಬಂದು 7 ದಶಕಗಳು ಕಳೆಯುತ್ತಾ ಬಂದರೂ ಪರಿಶಿಷ್ಟ ಪಂಗಡದವರ ಮೇಲೆ ನಿರಂತರ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯಗಳು ಮತ್ತು ಮೀಸಲಾತಿಯ ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿರುವುದು ಖಂಡನೀಯ. ಇದು ಭಾರತೀಯ ಸಂಸ್ಕೃತಿಗೆ ಮಾನವೀಯ ಮೌಲ್ಯಗಳನ್ನು ಜಗತ್ತಿಗೆ ಸಾರಿದ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ಹಾಗೂ ಭಾರತದ ಶೋಷಿತ ಸಮುದಾಯಗಳ ಧ್ವನಿ ಮಹಾ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಸಂವಿಧಾನ.
ರಾಜನಹಳ್ಳಿಯಲ್ಲಿ ನಮ್ಮ ಮಠದ ಸ್ವಾಮಿಗಳಾಗಿರ್ತಕ್ಕಂಥ ಪ್ರಸನ್ನಾನಂದಪುರಿಯವರು ರಾಜ್ಯ ಮಟ್ಟದ ಸಭೆಯನ್ನು ಕರೆದಿದ್ದರು. ಈ ರಾಜ್ಯ ಮಟ್ಟದ ಸಭೆಯಲ್ಲಿ ಸುಮಾರು 32 ತಾಲೂಕು ಜಿಲ್ಲೆಗಳಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಆಮೇಲೆ MPಗಳು, MLAಗಳು, ಆಮೇಲೆ ಸ್ವಾಮೀಜಿಯವರು, ಸುಮಾರು ಒಂದು 5,000 ರಿಂದ 6,000 ಜನ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ.